ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಕೆಲವರ ಕಷ್ಟಗಳು ಕಣ್ಣಿಗೆ ಬೀಳುತ್ತವೆ. ಕೆಲವು ಜನರ ನೋವು ಮನಸ್ಥಿತಿಯ ಮೂಲಕ ವ್ಯಕ್ತವಾಗುತ್ತದೆ. ಕೆಲವರ ನೋವುಗಳು ಹೃದಯದ ಮಧ್ಯದಲ್ಲಿ ಸಾಯುತ್ತವೆ. ಆದರೆ ನೋವನ್ನು ಹೇಳಲು ಸಾಧ್ಯವಾಗದವರು ಜೀವನದಲ್ಲಿ ಹೆಚ್ಚು ಕಷ್ಟ ಅನುಭವಿಸುವವರು ಇವರೇ. ಭವಿಷ್ಯದಲ್ಲಿ ನೀವು ಯಾರಿಂದ ಬಂದಿದ್ದೀರಿ ಹೆಚ್ಚು ಬಳಲುತ್ತದೆ. ಇಂದು ಅವನು ನಿಮ್ಮ ಅತ್ಯಂತ ಹೆಚ್ಚು ಯಾರಾದರೂ ಹತ್ತಿರ. ಅವನು ಜಗತ್ತಿನಲ್ಲಿ ಅತ್ಯಂತ ಅಸಹಾಯಕ. ಅದು ಒಬ್ಬರ ಸ್ವಂತ ಕೋಪ, ಹೆಮ್ಮೆ, ಸಂಕಟ ತೋರಿಸಲು ಸಾಧ್ಯವಿಲ್ಲ, ಸ್ವಲ್ಪವೂ ಅಳಲು ಸಾಧ್ಯವಿಲ್ಲ. ಕಣ್ಣೀರನ್ನು ಮರೆಮಾಚುತ್ತಾ ಸುಮ್ಮನೆ ನಗುತ್ತಾಳೆ. ಜೀವನದಲ್ಲಿ ಕೆಲವು ಪ್ರಶ್ನೆಗಳಿವೆ ಯಾವತ್ತೂ ಉತ್ತರಿಸದ, ಏನೋ ತಪ್ಪಾಗಿದೆ ಸರಿಪಡಿಸಲಾಗದು, ಮತ್ತು ಕೆಲವು ತೊಂದರೆಗಳಿವೆ ಯಾರಿಗೂ ಹೇಳಲಾಗದು. ಎಲ್ಲರೂ ನಿಮ್ಮನ್ನು ನೋಯಿಸುತ್ತಾರೆ. ನೀನು ಒಬ್ಬನೇ ತೊಂದರೆ ಕೊಟ್ಟವರನ್ನು ಹುಡುಕಬೇಕು. ನೀವು ಸಹಿಸಿಕೊಳ್ಳಬಹುದು. ಮೌನದಲ್ಲಿ ಅಳುವುದಕ್ಕಿಂತ ನೋವು ದೊಡ್ಡದು ಬಹುಶಃ ಜಗತ್ತಿನಲ್ಲಿ ಎರಡನೆಯದು ಇಲ್ಲ. ಗಾಯಗೊಂಡ ವ್ಯಕ್ತಿ ಅವನ ನೋವು ಎಷ್ಟು ಸುಲಭವಾಗಿ ಮರೆತು ಹೋಗುತ್ತದೆ. ಅವಮಾನಿತ ವ್ಯಕ್ತಿ ಅವಮಾನಗಳನ್ನು ಸುಲಭವಾಗಿ ಮರೆಯಲಾಗುವುದಿಲ್ಲ.